ನಮ್ಮ ಎರಡು ನಗರ ಮತ್ತು ಗ್ರಾಮೀಣ ಜಿಲ್ಲೆಯ ಅಧ್ಯಕ್ಷರುಗಳು ಮತ್ತೆ ಜಿಲ್ಲಾ ಮಟ್ಟದ ಕಾರ್ಯಕರ್ತರು ಮತ್ತು ಎಲ್ಲ ಎಂ ಎಲ್ ಎಗಳು, ಮಾಜಿ ಎಂ ಎಲ್ ಎಗಳು, ಮಾಜಿ ಮಂತ್ರಿಗಳು ಎಲ್ಲರೂ ಕೂಡ ಸೇರಿ ಈ ಕಾರ್ಯಕ್ರಮವನ್ನು ಮಾಡಿದ್ದೀರಿ. ಅವರೆಲ್ಲರಿಗೂ ಕೂಡ ನಾನು ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಎಂ ಬಿ ಪಾಟೀಲ್ ಇವತ್ತು ಬಂದಿಲ್ಲ. ಕಾರಣ ಯಾಕಪ್ಪ ಅಂತಂದ್ರೆ, ನಿನ್ನೆ ಬೆಳಿಗ್ಗೆ ಅವರ ಅತ್ತೆ, ಹೆಣ್ ಕೊಟ್ಟಿರ್ತಕ್ಕಂಥ ಅತ್ತೆ, ಅವರು ಕಾಲವಾದರು. ಹಾಗಾಗಿ ನನಗೆ ಫೋನ್ ಮಾಡಿ ಹೇಳಿದ್ರು, ಬರ್ಲಿಕ್ಕಾಗಲ್ಲ, ನಮ್ಮ ಅತ್ತೆ ತೀರ್ ಕಾಲವಾಗಿದ್ದಾರೆ ಅಂತೇಳಿ ಬಹುಶಃ ಅಧ್ಯಕ್ಷರುಗಳು ಕೂಡ ಹೇಳಿರ್ಬೋದು. ಹಾಗಾಗಿ ಬರ್ಲಿಲ್ಲ ಅವರು. ಇವತ್ತು ಇದೇ ಕಾರ್ಯಕ್ರಮ bharat ಜೋಡೋ, Bharat ಐಕ್ಯತಾ ಪಾದಯಾತ್ರೆ, Bharat ಐಕ್ಯತಾ ಪಾದಯಾತ್ರೆ, ಇದರ ಬಗ್ಗೆ ಇವತ್ತು ನಿಮಗೆ ಕೆಲವು ಮಾಹಿತಿಗಳನ್ನ ತಿಳಿಸಲಿಕ್ಕೋಸ್ಕರವಾಗಿ ಈ ಸಭೆಯನ್ನ ಕರೆದಿರ್ತಕ್ಕಂಥದ್ದು. ನಮ್ಮ ನಾಯಕರಾದಂಥ rahul gandhi ಅವರು ಈ ತಿಂಗಳ ಏಳನೇ ತಾರೀಕು, ಅಂದ್ರೆ ಸೆಪ್ಟೆಂಬರ್ ಏಳರಿಂದ ಸುಮಾರು ನೂರ ಐವತ್ತು ದಿನಗಳ ಕಾಲ, ನೂರ ಐವತ್ತಕ್ಕೂ ಹೆಚ್ಚು ದಿನಗಳ ಕಾಲ ತಮಿಳುನಾಡಿನ ಕನ್ಯಾಕುಮಾರಿಯಿಂದ ಹಿಡಿದು ಕಾಶ್ಮೀರದವರೆಗೆ ಸುಮಾರು ಮೂರು ಸಾವಿರದ ಐನೂರ ಎಪ್ಪತ್ತು ಕಿಲೋಮೀಟರ್, ಮೂರು ಸಾವಿರದ ಐನೂರ ಎಪ್ಪತ್ತು ಕಿಲೋಮೀಟರ್.